ಗಾಂಧೀಜಿಯವರ ವಿಚಾರಧಾರೆಯನ್ನು ಅತ್ಯಂತ ಪ್ರಸ್ತುತವಾಗಿ ಸರ್ವಕಾಲಿಕವಾಗಿ ಉಳಿಬೇಕು ಅನ್ನುವಂಥ ದೃಷ್ಟಿಯಿಂದ ಈ 100 ವರ್ಷಗಳ ಹಿನ್ನೆಲೆಯಲ್ಲಿ ಈ ಸಮಾವೇಶ ನಡೀತಾ ಇದೆ. ಆದರೆ ಯಾರಿವತ್ತು ಈ ಮನುವಾದಿಗಳಿದ್ದಾರೆ ಅಥವಾ ನಾಥುರಾಮ್ ಗೋಡ್ಸೆವಾದಿಗಳಿದ್ದಾರೆ, ಆ ನಾಥುರಾಮ್ ಗೋಡ್ಸೆ ಮತ್ತು ಮನುವಾದಿಗಳ ಪ್ರಮುಖ ಸಂಘಟನೆ ಆಗಿರುವಂಥ RSS ಅದರ ರಾಷ್ಟ್ರೀಯ ಸರಸಂಘ ಚಾಲಕರಾಗಿರುವಂಥ ಮೋಹನ್ ಭಾಗವತ್ರವರು ಮೊನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಹೇಳಿಕೆ ಏನಪ್ಪ ಅಂತ ಹೇಳಿದ್ರೆ, ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಆಗಸ್ಟ್ 15 1947 ಅಲ್ಲ. ಗಾಂಧೀಜಿಯವರ ವಿಚಾರಧಾರೆಯನ್ನು ಅತ್ಯಂತ ಪ್ರಸ್ತುತವಾಗಿ ಸರ್ವಕಾಲಿಕವಾಗಿ ಉಳಿಬೇಕು ಅನ್ನುವಂಥ ದೃಷ್ಟಿಯಿಂದ ಈ 100 ವರ್ಷಗಳ ಹಿನ್ನೆಲೆಯಲ್ಲಿ ಈ ಸಮಾವೇಶ ನಡೀತಾ ಇದೆ. ಆದರೆ ಯಾರಿವತ್ತು ಈ ಮನುವಾದಿಗಳಿದ್ದಾರೆ ಅಥವಾ ನಾಥುರಾಮ್ ಗೋಡ್ಸೆವಾದಿಗಳಿದ್ದಾರೆ, ಆ ನಾಥುರಾಮ್ ಗೋಡ್ಸೆ ಮತ್ತು ಮನುವಾದಿಗಳ ಪ್ರಮುಖ ಸಂಘಟನೆ ಆಗಿರುವಂಥ RSS ಅದರ ರಾಷ್ಟ್ರೀಯ ಸರಸಂಘ ಚಾಲಕರಾಗಿರುವಂಥ ಮೋಹನ್ ಭಾಗವತ್ರವರು ಮೊನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಹೇಳಿಕೆ ಏನಪ್ಪ ಅಂತ ಹೇಳಿದ್ರೆ, ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಆಗಸ್ಟ್ 15 1947 ಅಲ್ಲ. ಗಾಂಧೀಜಿಯವರ ವಿಚಾರಧಾರೆಯನ್ನು ಅತ್ಯಂತ ಪ್ರಸ್ತುತವಾಗಿ ಸರ್ವಕಾಲಿಕವಾಗಿ ಉಳಿಬೇಕು ಅನ್ನುವಂಥ ದೃಷ್ಟಿಯಿಂದ ಈ 100 ವರ್ಷಗಳ ಹಿನ್ನೆಲೆಯಲ್ಲಿ ಈ ಸಮಾವೇಶ ನಡೀತಾ ಇದೆ. ಆದರೆ ಯಾರಿವತ್ತು ಈ ಮನುವಾದಿಗಳಿದ್ದಾರೆ ಅಥವಾ ನಾಥುರಾಮ್ ಗೋಡ್ಸೆವಾದಿಗಳಿದ್ದಾರೆ, ಆ ನಾಥುರಾಮ್ ಗೋಡ್ಸೆ ಮತ್ತು ಮನುವಾದಿಗಳ ಪ್ರಮುಖ ಸಂಘಟನೆ ಆಗಿರುವಂಥ RSS ಅದರ ರಾಷ್ಟ್ರೀಯ ಸರಸಂಘ ಚಾಲಕರಾಗಿರುವಂಥ ಮೋಹನ್ ಭಾಗವತ್ರವರು ಮೊನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಹೇಳಿಕೆ ಏನಪ್ಪ ಅಂತ ಹೇಳಿದ್ರೆ, ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಆಗಸ್ಟ್ 15 1947 ಅಲ್ಲ.